ನಮ್ಮ ಹೆಮ್ಮೆಯ ಕನ್ನಡತಿ Sonu Gowda. ಮಾಡ್ದೋರ್ ಪಾಪ ಆಡ್ದೋರ್ ಬಾಯಲ್ಲಿ ಅನ್ನೋ ಥರ ನಮಗ್ ಯಾಕೆ ಗುರು ಅಂತ ಸುಮ್ಮನಿದ್ರೆ ಇವರು ಇನ್ನು ಇನ್ನು ಇನ್ನು
ಎನ್ನಿ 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 ಎನ್ನಿ
ಇನ್ನು ಜಾಸ್ತಿ ಮಾಡ್ತಾನೆ ಇರ್ತಾರೆ.
Correct correct.
ಈ ಟಾಪಿಕ್ ಮೇಲೆ ನಾನು ವಿಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಪ್ರೀತಿಯ ಕಿರಿಕೀರ್ತಿ ಹಾಗೂ ನಮ್ಮ ಪ್ರೀತಿಯ ರಾಕೇಶ್ ಅಡಿಗ ಅವ್ರದ್ದು ಇಂಟರ್ವ್ಯೂ ನೋಡಿದೆ. ಸೋನು ಪರವಾಗಿ ಚೆನ್ನಾಗಿ ಮಾತಾಡಿದ್ರು. ಎಷ್ಟೇ ಆಗಲಿ ಆ ಚಾನಲ್ BTV X anchor ಆದಂಥ ಕಿರಿಕೀರ್ತಿ ಅವ್ರದ್ದು ಅಲ್ವಾ, ಸೋನು ಪರವಾಗಿ ಮಾತಾಡಲೇಬೇಕು. ಯಾಕಂದ್ರೆ ಅದು BTVಲಿ ತಲತಲಾಂತರದಿಂದ ನಡೆದು ಬಂದಂಥ ಆಚರಣೆ.
All good, all good.
So ಇವರು ಆ ಆಚರಣೆನ ಇಲ್ಲಿ ಕಂಟಿನ್ಯೂ ಮಾಡ್ತಿದ್ದಾರೆ. ಇದೆಲ್ಲ ನೋಡಿ ನಾನು ಟ್ರಿಗರ್ ಆಗ್ಬಿಟ್ಟೆ. ಅದಕ್ಕೆ ಇವ್ರಿಗೆ ಸ್ವಲ್ಪನಾದರೂ ಕ್ಲಾರಿಟಿ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ.
All good, all good.
Video start ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ
ಪ್ಲೀಸ್.
ಹಾಗೆ ಇನ್ಸ್ಟಾಗ್ರಾಮಲ್ಲೂ ಇದ್ದೀನಿ, ಅಲ್ಲೂ ನನ್ನ ಫಾಲೋ ಮಾಡಬಹುದು.
ಉಸಾ ಚೂರು ಸುಳ್ಳು ಹೇಳ್ಬಾರ್ದು. ಸುಳ್ಳು ಸುಳ್ಳು ಹೇಳಿದ್ರೆ ಹೇಳ್ತೀನಿ ಮಕ್ಕುಗಿರಿ ಸಾರ್.
Sonu Gowda ತಪ್ಪೇ ಮಾಡಿಲ್ಲ.
Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ.
ನಾನಲ್ಲ, ನಮ್ಮ ಪ್ರೀತಿಯ ರಾಕೇಶ್ ಅಡಿಗ ಅವರು ಹೇಳ್ತಾ ಇದ್ದಾರೆ.
ನನಗೆ ಆಸ್ ಅ ಪರ್ಸನಲ್ ಫ್ರೆಂಡ್ ಆಗಿ ನನಗೆ ಗೊತ್ತು ದಟ್ ಸೋನುದು ತಪ್ಪಿಲ್ಲ.
ಹೌದು ಹೌದು, ಹೆತ್ತೋರ್ಗೆ ಹೆಗ್ಣ ಮುದ್ದು ಅಂತಾರಲ್ಲ, ಹಂಗೆ ನಿನಗೆ ನಿನ್ನ ಫ್ರೆಂಡೇ ಮುದ್ದು. ಅದಕ್ಕೆ ಅವಳ ಪರವಾಗಿ ಮಾಡಕ್ ಬಂದಿದ್ಯಾ ಸದ್ದು. ಹಿಂಗೆ ನೀನ್ ಮಾಡ್ತಾ ಇರೋ ಅವಳ ಪರವಾಗಿ ಸದ್ದು. ಸೋನು ಮಾಡಿದ್ದು ಅಪರಾಧ, ಅದಕ್ಕೆ ಪೊಲೀಸ್ ಅವರು ತಿನ್ಸಿದ್ದಾರೆ ಅವಳಿಗೆ ಲಡ್ಡು ಲಡ್ಡು ಲಡ್ಡು.
ಏನ್ ಟೈಮಿಂಗು, ಏನ್ ರೈಮಿಂಗು.
ರಾಕೇಶ್ ಅವರು ಹೇಳ್ತಾ ಇದ್ದಾರೆ Sonu Gowda ತಪ್ಪೇ ಮಾಡಿಲ್ವಂತೆ. ಇನ್ನೊಂದ್ ಕಡೆ ಹೇಳ್ತಾರೆ ತಪ್ಪು ಮಾಡಿದಾಳೆ, ಆದ್ರೆ ದತ್ತುಕ್ ತಗೊಂಡಿದ್ದೀನಿ ಅನ್ನೋ ಒಂದು ವರ್ಡ್ ಯೂಸ್ ಮಾಡಿದ್ದು ಮಾತ್ರ ತಪ್ಪಂತೆ.
ಇವ್ರು ಯಾರ್ದು ಜೆನ್ಯೂನ್ಲಿ ತಪ್ಪಿಲ್ಲ ಅನ್ಸುತ್ತೆ. ಒಂದೇ ಒಂದು ತಪ್ಪು, ಅದು ತಪ್ಪು ಅಂತ ಕರೆದ್ರೆ ಸೋನು ಯಾರೋ ಟ್ರೋಲರ್ಸ್ಗೆ ಅಥವಾ ಇದು ಮಾಡೋ ಬರದಲ್ಲಿ ದತ್ತಕ್ಕೆ ತೊಗೊಂಡಿದ್ದೀನಿ ಅಂತ ಹೇಳಿರೋದು.
ತಪ್ಪೇ ಮಾಡಿಲ್ಲ ಅಂದ್ರೆ ಮೈಸೂರು ಮ್ಯಾಂಗೋ ಮೇಲೆ ಮಾಡಿರೋ ವಿಡಿಯೋ ಯಾಕೆ ಡಿಲೀಟ್ ಮಾಡಿದ್ಲು?
ಹೌದಲ್ವಾ?
ಅವಳು ಏನೇನ್ ತಪ್ಪು ಮಾಡಿದಾಳೆ ಅಂತ ನಾನು ಹೇಳ?
ಸಂಕೋಚ ಪಟ್ಕೋಬೇಡಿ, ಧೈರ್ಯವಾಗಿ ಹೇಳಿ, ನಾನಿದ್ದೀನಿ.
ಆ ಮಗುನ ಲೀಗಲ್ ಆಗಿ ದತ್ತುಕ್ ತಗೊಳ್ದೇನೆ ದತ್ತುಕ್ ತಗೊಂಡಿದ್ದೀನಿ ಅಂತ ಹೇಳ್ಕೊಂಡಿದ್ದು ತಪ್ಪು. ಅದು ಪಬ್ಲಿಕ್ ಆಗಿ ಹೇಳ್ಕೊಂಡಿದ್ದು ತಪ್ಪು. ಒಂದು ಮಗುನ ದತ್ತುಕ್ ತಗೊಂಡ್ಮೇಲೆ ಅದನ್ನ ಎಲ್ಲೂ ಪಬ್ಲಿಕ್ ಆಗಿ ದತ್ತುಕ್ ತಗೊಂಡಿದ್ದೀನಿ ಅಂತ ಎಕ್ಸ್ಪೋಸ್ ಮಾಡೋ ಹಂಗಿಲ್ಲ.
ಏನು ಇಲ್ಲಿಗಲ್ ದತ್ತು ತಗೊಂಡಿಲ್ಲ ಅಂತ ಫಸ್ಟ್ ಪಾಯಿಂಟ್ ಇದೆ. ಅದ್ರ ಕೆಳಗೆ ದತ್ತು ತಗೊಂಡಿರುವಾಗ ಮಕ್ಕಳನ್ನ ಟಿವಿಲಿ ತೋರ್ಸೋಂಗಿಲ್ಲ, ದತ್ತು ತಗೊಂಡಿರುವಾಗ ಹಂಗೆ ಮಾಡಂಗಿಲ್ಲ ಅಂತೆಲ್ಲ ಕೆಳಗಡೆ ಪಾಯಿಂಟ್ಸ್ ಇದೆ. ಫಸ್ಟ್ ಪಾಯಿಂಟೇ ದತ್ತು ತಗೊಂಡಿಲ್ಲ ಅಂದಾಗ ಸೆಕೆಂಡ್ ಅದು ಯಾವುದು ರೆಲೆವೆನ್ಸ್ ಬರಲ್ಲ ಅಂತ ಪಬ್ಲಿಕ್ ಒಪಿನಿಯನ್.
ಬರಲ್ಲ, ತಗೊಂಡಿಲ್ಲ
ಆಯ್ತಪ್ಪ, ಇವಾಗ ನಿನ್ನ ಪ್ರಕಾರನೇ ಬರ್ತೀನಿ. ಅವಳು ದತ್ತುಕ್ ತಗೊಂಡಿಲ್ಲ ಅಂದ್ರೆ ಇದೆಲ್ಲ ಹೆಂಗ್ ರಿಲಿವೆಂಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ ಕೇಳು.
ಹೇ,
ಅವಳು ದತ್ತುಕ್ ತಗೊಂಡಿಲ್ಲ ಅಂದಮೇಲೆ ದತ್ತುಕ್ ತಗೊಂಡಿದ್ದೀನಿ ಅಂತ ಹೇಳೋ ಅವಶ್ಯಕತೆ ಏನಿತ್ತು?
ಎಕ್ಸಾಕ್ಟ್ಲಿ.
ಅದು ಹಾಳಾಗೋಗ್ಲಿ, ಅವರಮ್ಮ ಬೇರೆ ಊರಲ್ಲಿರ್ತಾರಂತೆ, ಇವಳು ಬೇರೆ ಊರಲ್ಲಿ ಇರ್ತಾಳಂತೆ, ಜೊತೆಗೆ ಕಸಿನ್ ಬ್ರದರ್ ಬೇರೆ ಇದಾನಂತೆ.
ಇಲ್ಲ, ಅವ್ಳ ತಮ್ಮ ಅಥವಾ ಇದು ಯಾರೋ ಹುಡುಗ, ಅವರಮ್ಮ ಎಲ್ಲ ಒಟ್ಟಿಗೆ ಇರೋದು ಮನೇಲಿ ಯಾವ್ದೋ.
ಸರಿನಪ್ಪ, ನಾನು ಹೇಳೋದು ನಂಬೇಡ, ಅವಳೇ ಹೇಳಿದಾಳೆ ನೋಡು.
ನೀವು ಯಾರು ಒಬ್ಬರೇ ಇರೋದು, ಫ್ಯಾಮಿಲಿ ಇದ್ದಾರಾ?
ನಾನು, ಅಮ್ಮ, ತಮ್ಮ. ಊರಲ್ಲಿ ಮನೆ ವರ್ಕ್ ನಡೀತಾ ಇದೆ.
ಯಾವ ಊರಿಂದ?
ಮಂಡ್ಯ. ಸೊ ಹಾಗೆ ಅಮ್ಮ ಒನ್ ವೀಕ್ ಒಂದ್ಸಲ ಬರ್ತಿರ್ತಾರೆ. 2 ಮಂತ್ಸ್ ಆಯ್ತು ಊರಿಗೆ ಹೋಗಿ. ಸೊ ಒನ್ ವೀಕಿಗೆ ಒಂದ್ಸಲ ಬರ್ತಾ. ತಮ್ಮ ಇಲ್ಲೇ ಇರೋದು ರೆಗ್ಯುಲರ್ ಆಗಿ. ಅವನು ಮೊನ್ನೆ ಏನೋ ಬೈಕ್ ತಗೊಂಡ. ಸೊ ಅದೇ ಮಂಡ್ಯದಲ್ಲಿ ತಗೊಂಡಿದ್ದು.
ನಿಮ್ಮ ತಾಯಿ ಇಲ್ಲ ನಿಮ್ಮ ಜೊತೆ ಇದ್ದಾರಾ? ಎಷ್ಟು ತಿಂಗಳಾಯ್ತು ಬಂದು? ವರ್ಷ ಆಯ್ತಾ?
1.5 year.
ಇಲ್ಲಿಂದ 1.5 ಇಯರ್ ಎಲ್ಲಿದ್ದೀರಾ?
ಆಫ್ಟರ್ ಬಿಗ್ ಬಾಸ್ ಇಲ್ಲ ಸರ್.
ಹೌದಾ? ಮುಂಚೆ ಎಲ್ಲಿದ್ದೀರಾ?
ಇಲ್ಲಿ ಕಾಲೇಜ್ ಸ್ಟಾಪ್ ಅಂತ ಬಾರಳ್ಳಿ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಅದ್ರ ಜಸ್ಟ್ ಒಂದು 500 ಮೀಟರ್ ಆಗ್ತಿತ್ತು.
ಅಲ್ಲಿ ಅಲ್ಲೂ ಅಪಾರ್ಟ್ಮೆಂಟ್, ಅಲ್ಲೂ ಅಪಾರ್ಟ್ಮೆಂಟ್ ಇಲ್ಲಿದ್ದೀರಾ?
ಇಲ್ಲ ಸರ್, ಅಲ್ಲೇ ಸಿಂಗಲ್ ರೂಮಲ್ಲಿ ಇದ್ವಿ.
ಅವರು ನಿಮ್ಮ Cousin brother?
ಕಸಿನ್ ಮ್ಯಾಮ್. ಹಾಂ, ಕಸಿನ್ ಬ್ರದರ್.
ಜೊತೆಗೆ ಅಮ್ಮನೂ ಇಲ್ಲ, ತಮ್ಮನೂ ಇಲ್ಲ, ಅದ್ಯಾವುದೋ ಕಸಿನ್ ಬ್ರದರ್ ಇದಾನಂತೆ, ಸ್ವಂತ ತಮ್ಮನೂ ಅಲ್ಲ. ನಾಳೆ ದಿನ ಹೆಣ್ಮಗುಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ?
Point number 3.
ಒಂದು ಚಿಕ್ಕ ಮಗುನ ಇಟ್ಕೊಂಡು ವಿಡಿಯೋ ಮೇಲ್ ವಿಡಿಯೋ, ವಿಡಿಯೋ ಮೇಲ್ ವಿಡಿಯೋ ಮಾಡಿ ದುಡ್ಡು ಮಾಡಿದ್ದು ಮೂರನೇ ತಪ್ಪು. ಹೇ, ಅವಳು ದುಡ್ಡುಗೋಸ್ಕರ ವಿಡಿಯೋ ಮಾಡಿಲ್ಲ ಅನ್ನೋರಿಗೆ ಒಂದು ಮಾತು. ಇಷ್ಟು ದಿನ ಮಂತ್ಲಿ 4ರಿಂದ 5 ವಿಡಿಯೋ ಮಾಡಿ ಹಾಕ್ತಿದ್ದೋಳು ಈಗ ಆ ಮಗು ಬಂದಮೇಲೆ ತಿಂಗಳಲ್ಲಿ 15ರಿಂದ 20 ವಿಡಿಯೋ ಮಾಡಿ ಹಾಕವಳೆ. ಅದರ ಅರ್ಥ ಏನು? ದುಡ್ಡು ಮಾಡೋಕ್ಕೋಸ್ಕರ ವಿಡಿಯೋ ಮಾಡ್ದಂಗೆ ಅಲ್ವೇ?
Please note this point, your honour.
ಏನೋ ಒಂದು ಹುಡುಗಿಗೆ ಒಳ್ಳೇದು ಮಾಡೋಕೆ ಹೋಗಿ ಈ ಥರ ಆಯಿತು ಅಂತ ಅಷ್ಟೆ.
ಏನು, ಅವಳು ಆ ಮಗುಗೆ ಒಳ್ಳೇದು ಮಾಡಿದ್ಲಾ? ಯಾವ ಆ್ಯಂಗಲಿಂದ ಒಳ್ಳೇದು ಮಾಡಿದಾಳೆ ತಾಯಿ? ಬೇರೆಯವ್ರ ಮಗುನ ಕರ್ಕೊಂಡು ಬಂದು, ಅದು ರಾತ್ರಿ 12 ಗಂಟೆಗೆ ಮಲಗಿರೋ ಮಗುನ ಕರ್ಕೊಂಡು ಬಂದು ವಿಡಿಯೋಗೋಸ್ಕರ ಬೇಕಾಬಿಟ್ಟು ಯೂಸ್ ಮಾಡಿಕೊಂಡು, ಆ ಮಗುದು 2ನೇ ಕ್ಲಾಸ್ ಎಕ್ಸಾಮ್ ಇದೆ ಅಂತ ಗೊತ್ತಿದ್ರು ಬಿಡಿಸಿ ಕರ್ಕೊಂಡು ಬಂದಿದ್ದಾಳೆ. ಇದೆಲ್ಲ ನಿಮ್ಮ ಪ್ರಕಾರ ಒಳ್ಳೆಯದು?
ಬಟ್ ಇಲ್ಲಿ ಪಾಯಿಂಟ್ ಆಫ್ ಆದಾಗ ಮಗುಗೆ ಅಕ್ಕನೇ ಬೇಕು ಅಂತ ಇದೆ, ಅಷ್ಟು ಹಚ್ಕೊಂಡ್ಬಿಟ್ಟಿದೆ.
ಇವಾಗ ಮಜಾ.
ತುಂಬ ಜಾಣ ಆಗ್ಬಿಟ್ಟೆ ಕಣಪ್ಪ ನೀನು. ಸ್ವಲ್ಪನಾದರೂ ಕಾಮನ್ ಸೆನ್ಸ್ ಯೂಸ್ ಮಾಡು ಗುರು. ಏನು ಗೊತ್ತಿಲ್ಲದಿರೋ ಮಗುಗೆ ಮೇಕಪ್ಪು, ವಿಡಿಯೋ, ರೀಲ್ಸ್ ಅಂತೆಲ್ಲ ಹುಚ್ಚಿಡಿಸಿ ಕೇಳ್ದಾಗೆಲ್ಲ ಕೇಳಿದ್ನ ಕೊಡಿಸಿ ಆಸೆ ಬರೋ ಥರ ಮಾಡಿದಾಳೆ. ಅದಕ್ಕೆ ಆ ಮಗು ಅವಳ ಹತ್ರನೇ ಹೋಗ್ಬೇಕು ಅಂತ ಹೇಳ್ತಿರುತ್ತೆ. ನಿಂಗಿನ್ನೂ ಅರ್ಥ ಆಗಿಲ್ಲ ಅಂದರೆ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ, ಕೇಳಿಸ್ಕೊ. ನಾವು ಚಿಕ್ಕ ಮಕ್ಕಳು ಇದ್ದಾಗ ನಮ್ಮಪ್ಪ ಅಮ್ಮ ಒಂದು ಮಾತು ಹೇಳ್ತಿದ್ರು, ಯಾರಾದರೂ ಏನಾದರೂ ಕೊಟ್ಟರೆ ಈಸ್ಕೋಬೇಡಿ, ಮಕ್ಕಳು ಕಳ್ಳರು ಬಂದಿದ್ದಾರಂತೆ.
ಯಾಕೆ?
ಯಾಕಂಗೆ ಹೇಳ್ತಿದ್ರು ಅಂದರೆ, ಮಕ್ಕಳು ಕಳ್ಳರು ಬಂದಾಗ ಅವರು ನಮಗೆ ತಿನ್ನಕ್ಕೆ ಅಥವಾ ನಮ್ಗೆ ಇಷ್ಟ ಆಗಿರೋದು ಏನಾದರೂ ಕೊಟ್ಟರೆ ನಾವು ಆಸೆಯಿಂದ ಅವ್ರ ಹಿಂದೆ ಹೋಗ್ಬಿಡ್ತೀವೇನೋ ಅನ್ನೋ ಒಂದು ಉದ್ದೇಶದಿಂದ ಹೇಳ್ತಿದ್ರು. ಈಗ ಆ ಮಗು ಪರಿಸ್ಥಿತಿನೂ ಅದೇ ಆಗಿರೋದು. ಆ ಮಗುಗೆ ಏನು ಅರ್ಥ ಆಗುತ್ತೆ ಗುರು, ಯಾರು ಹೆಂಗಿದ್ದಾರೆ ಅಂತ. ಆ ಮಗುಗೆ ಕೇಳ್ದಾಗೆಲ್ಲ ಕೇಳಿದ್ನೆಲ್ಲ ಕೊಡಿಸಿದಾಳೆ. ಅದಕ್ಕೆ ಆ ಮಗು ಆಸೆಯಿಂದ ಅವಳಿಂದ ಹೋಗ್ತಾ ಇರುತ್ತೆ ಅಷ್ಟೇ.
ಏನೇ ಆಗಲಿ ಒಂದು ಮಗುನ ಬೆಳೆಸೋ ಮೆಚುರಿಟಿ ಅವಳ ಹತ್ರ ಇಲ್ಲ. ಕೇಳ್ಕೇಳ್ದಾಗೆಲ್ಲ ಕೇಳ್ಕೇಳಿದ್ನ ಕೊಡಿಸಿದ್ರೆ ಆಸೆ ಹೋಗಿ ಅತಿ ಆಸೆ ಬಂದ್ಬಿಡುತ್ತೆ. ನಾಳೆ ದಿನ ಆ ಮಗು ಲೈಫ್ ಮೇಲೆ ಎಫೆಕ್ಟ್ ಬೀಳೋದು. ಮುಂದೆ ಆ ಹುಡುಗಿ ಚೆನ್ನಾಗಿ ಸೆಟ್ಲಾಗಿಲ್ಲ ಅಂದರೆ ಸೋನು ಮಾಡ್ತಾಳಲ್ಲ ತಿರ್ಪೆ ಶೋಕಿ, ಆ ಥರ ಶೋಕಿ ಮಾಡೋಕ್ಕೆ ಆ ಮಗುನು ಸೋನು ಥರನೇ ರೀಲ್ಸ್ ಮಾಡಿಕೊಂಡು ಇರಬೇಕಾಗತ್ತೆ.
ಹೌದಲ್ವಾ?
ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಅನ್ನೋ ಥರ. ಮಗು ಯಾವ ವಾತಾವರಣದಲ್ಲಿ ಬೆಳೆಯುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟು. ಅದರಲ್ಲೂ ಈ ಸೋನು ಅಂತೋಳ ಹತ್ರ ಬೆಳೆದ್ಬಿಟ್ರೆ ಗಬ್ಬೆದೋಗ್ಬಿಡ್ತವೆ.
ಒಂದ್ ಹುಡುಗಿನ ರಕ್ಷಣೆ ಮಾಡಕ್ಕೆ ಅಂತ ನಾನು ಕರ್ಕೊಂಡ್ ಬಂದಿದ್ದು. ಸ್ಟಿಲ್ ಅವಳು ಸೇಫ್ ಆಗಿದ್ದಾಳೆ, ಆರಾಮಾಗಿದ್ದಾಳೆ, ಆರಾಮ.
ಏನಂದೆ? ಇನ್ನೊಂದ್ಸಲ ಹೇಳು.
ಒಂದ್ ಹುಡುಗಿನ ರಕ್ಷಣೆ ಮಾಡಕ್ಕೆ ಅಂತ ನಾನು ಕರ್ಕೊಂಡ್ ಬಂದಿದ್ದು. ಸ್ಟಿಲ್ ಅವಳು ಸೇಫ್ ಆಗಿದ್ದಾಳೆ, ಆರಾಮಾಗಿದ್ದಾಳೆ, ಆರಾಮ.
ಏನೋ ರಕ್ಷಣೆ ಮಾಡಿದ್ಯಾ? ರಕ್ಷಣೆ ಮಾಡೋಕ್ಕೆ ಆ ಮಗುನ ಯಾರಾದರೂ ಕಿಡ್ನಾಪ್ ಮಾಡ್ತಾ ಇದ್ರಾ, ಇಲ್ಲ ಅವ್ರ ಅಪ್ಪ ಅಮ್ಮ ಆ ಮಗುನ ಹೊಡಿತಾ ಇದ್ರಾ? ಮನೇಲಿ ಆರಾಮಾಗಿ ಮಲಗಿರೋ ಮಗುನ ಕರ್ಕೊಂಡು ಬಂದು ಸೇವ್ ಮಾಡಿದ್ಲಂತೆ. ಏನು ಮಾತು ಅಂತ ಆಡ್ತೀಯಮ್ಮ? ಅಯ್ಯೋ ನೀನೋ ನಿನ್ನ ಮಾತು.
ನನ್ಗೆ ಗೊತ್ತಿಲ್ಲ, ಗೆಸ್ ಅಷ್ಟೇ. ಯಾರೋ ನನಗೆ ಸ್ವಲ್ಪ ನಾನು ಹೈಲೈಟ್ ಆಗೋಣ ಅಂತ ಇರ್ಬೋದು,
ಒಂದು ವೈಯಕ್ತಿಕ ಪ್ರಚಾರಕ್ಕೆ
ಇರ್ಬೋದು.
ಅಲ್ಲಪ್ಪ ರಾಕೇಶು, ಅವರು ಹೈಲೈಟ್ ಆಗೋಕ್ಕೆ ಈ ಕೆಲಸ ಯಾಕೆ ಮಾಡ್ತಾರೆ? ನಿನ್ನ ತಲೆಯಲ್ಲಿ ತುಂಬಿರೋದು ಬುದ್ಧಿನಾ ಇಲ್ಲ ಲದ್ದಿನ? ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ. ನಿಮ್ಮ ಪ್ರಕಾರ ಸೋನು ಗೌಡ ಸೆಲೆಬ್ರಿಟಿ ಅಲ್ವಾ? ನಿಮ್ಮ ಸೆಲೆಬ್ರಿಟಿದೇ ಕೇಸು. ಅದಕ್ಕೆ ಈ ನ್ಯೂಸ್ ಚಾನಲ್ ಅವರು ಕಂಪ್ಲೇಂಟ್ ಕೊಟ್ಟಿರೋ ಆಫೀಸರ್ ಹತ್ರ ಹೋಗಿ ಇಂಟರ್ವ್ಯೂ ತಗೊಂಡಿದ್ದಾರೆ. ಆ ಆಫೀಸರೇ ಹೋಗಿ ನನಗೆ ಪಬ್ಲಿಸಿಟಿ ಕೊಡಿ ಪಬ್ಲಿಸಿಟಿ ಕೊಡಿ ಅಂತ ಎಲ್ಲೂ ಕೇಳ್ಕೊಂಡಿಲ್ವಲ್ಲ.
ಹೌದಲ್ವಾ?
All good, all good.
ಇವಾಗ ಯಾವನೋ ಒಬ್ಬ ಯಾರ್ದೋ ಮನೆಗೆ ಹೋದ, ನಿಮ್ಮ ಮಗು ನನಗೆ ಬೇಕು ದತ್ತು ಕೊಡಿ ಅಂತ ಕೇಳ್ದ. ಆ ಅಪ್ಪ ಅಮ್ಮಂಗೆ ಕಿತ್ತು ತಿನ್ನುವಂಥ ಬಡತನ ಇರುತ್ತೆ, ಮಗು ಸಾಕಕ್ಕೆ ಆಗ್ತಾ ಇರಲ್ಲ. ಆಗ ಎಲ್ಲೋ ಒಂದು ಕಡೆ ನಮ್ಮ ಮಗು ಚೆನ್ನಾಗಿರಲಿ ಅಂತ ಕೊಟ್ಟು ಕಳಿಸ್ತಾರೆ ಅಂತ ಅಂದ್ಕೊಳ್ಳಿ. ಯಾವನೊಬ್ಬ ಬಂದಿರ್ತಾನಲ್ಲ, ಅವನು ಆ ಮಗುನ ಮಿಸ್ಯೂಸ್ ಮಾಡಿಕೊಂಡ್ರೆ ಯಾರು ಹೊಣೆ? ಆ ಮಗುದೇ ಲೈಫ್ ಹಾಳಾಗುತ್ತೆ. ಹೀಗೆಲ್ಲ ಆಗಬಾರ್ದು ಅಂತಾನೆ ಆ ಲಾ ಇರೋದು.
All good, all good.
ಈಗ ಸೋನು ಮಾಡಿದ್ದು ತಪ್ಪಾ ಇಲ್ಲ ಸರಿನಾ? ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. I hope ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಗಂಟೆನ ಜೋರಾಗಿ ಹೊಡೀರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, tata, bye.
Vote ಬತ್ತೀಯಾ? ಟಾಟಾ vote ಬಾ.